ಧಾರವಾಡ ಜಿಲ್ಲೆಯ ಕಲಘಟಗಿ ತಾಲೂಕಿನ ಕರ್ನಾಟಕ ರಾಜ್ಯ ಮಕ್ಕಳ ಸಾಹಿತ್ಯ ಪರಿಷತ್ ತಾಲೂಕು ಘಟಕದ ವತಿಯಿಂದ ಶನಿವಾರ ಕಲಘಟಗಿ ಪಟ್ಟಣದ ಗರ್ಲ್ಸ್ ಇಂಗ್ಲಿಷ್ ಸ್ಕೂಲ್ನಲ್ಲಿ 10ನೇ ತರಗತಿಯಲ್ಲಿ ಉತ್ತಮ ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಹಾಗೂ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಮಹನೀಯರಿಗೆ ಸನ್ಮಾನ ಕಾರ್ಯಕ್ರಮವನ್ನು ತಾಲೂಕು ದಂಡಾಧಿಕಾರಿಗಳಾದ ಬಸವರಾಜ್ ಅವರು ಸಸಿಗೆ ನೀರೆರೆಯುವ ಮೂಲಕ ಚಾಲನೆ ನೀಡಿದರು. ಕರ್ನಾಟಕ ಮಕ್ಕಳ ಸಾಹಿತ್ಯ ಪರಿಷತ್ ತಾಲೂಕು ಅಧ್ಯಕ್ಷ ಸೋಮಲಿಂಗಪ್ಪ ಒಡೆಯರ್, ಪಟ್ಟಣ ಪಂಚಾಯಿತಿ ಮುಖ್ಯ ಅಧಿಕಾರಿ ಚಂದ್ರಶೇಖರ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಗಾಯತ್ರಿ ದೇವಿ ಸಜ್ಜನ್, ನಾಟಕ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತ ಎಚ್.ಎನ್. ಸುನಗದ್, ಬಸವರಾಜ್ ಕಡ್ಲೆನವರ್, ಕೇಂದ್ರ ಪ್ರಶಸ್ತಿ ಪುರಸ್ಕೃತ ಅಶೋಕ್ ಅರ್ಕಸಾಲಿ, ಮುಖ್ಯ ಶಿಕ್ಷಕ ಶ್ರೀಧರ್ ಪಾಟೀಲ್ ಕುಲಕರ್ಣಿ, ವಿಸ್ತಾರ ಟಿವಿ ಉಪಸಂಪಾದಕರಾದ ಪರಶುರಾಮ್ ತಹಶೀಲ್ದಾರ್, ಹಿರಿಯ ವಕೀಲರಾದ ವಿ.ಬಿ. ಶಿವನಗೌಡ್, ಕಸಾಪ ಅಧ್ಯಕ್ಷ ರಮೇಶ್ ಸೋಲಾರ್ಗೊಪ್ಪ, ಸಂಗೂರ್ ಫ್ಯಾಕ್ಟರಿಯ ನಿರ್ದೇಶಕ ಮಾಂತೇಶ್ ತಹಶೀಲ್ದಾರ್, ಕನ್ನಡ ಚುಟುಕು ಸಾಹಿತ್ಯ ಪರಿಷತ್ತಿನ ವೀರಣ್ಣ ಕುಪ್ಸದ್, ಸಂಪಾದಕ ಡಿ.ಎಂ. ಬುರುಡಿ, ಜಗದೀಶ್ ಮುಕ್ಕಿ, ಕೆಐ ಕೊಂಗಿ, ಮುತ್ತುರಾಜ್ ಬಿರಾದಾರ್, ಚರಂತಯ್ಯ ಅಂಚಿನಮನಿ, ಬಸವರಾಜ್ ಬೇಗೂರ್ ಶೆಟ್ರ್, ಶರಣಪ್ಪ ಉಣಕಲ್, ಮಹದೇವಯ್ಯ ಗುರುಮಠ್ ಉಪಸ್ಥಿತರಿದ್ದರು. ಪ್ರಾಸ್ತಾವಿಕವಾಗಿ ಪತ್ರಕರ್ತ ಪ್ರಭುಲಿಂಗ ರಂಗಾಪುರ್ ಮಾತನಾಡಿದರು. ಕರ್ನಾಟಕ ಸಂಗ್ರಾಮ ಸೇನೆ ಅಧ್ಯಕ್ಷ ಶಾಂತಪ್ಪ ಕಂಕೂರ್ ಸ್ವಾಗತಿಸಿದರು. ಶಾಸ್ತ್ರೀಯ ಸಂಗೀತ ಶಿಕ್ಷಕಿ ಪದ್ಮಾಕ್ಷಿ ಒಡೆಯರ್ ಪ್ರಾರ್ಥಿಸಿದರು. ಪತ್ರಕರ್ತ ಉಮೇಶ್ ಜೋಶಿಯವರು ಕಾರ್ಯಕ್ರಮವನ್ನು ನಿರೂಪಿಸಿದರು. ಸುಭಾಷ್ ಕಂಪ್ಲೆಕೊಪ್ಪ ಕಾರ್ಯಕ್ರಮ ಕೊನೆಯಲ್ಲಿ ವಂದಿಸಿದರು.
ತಾಯಿ ಆಸ್ಥಾನಕ್ಕೆ ಬಂದು ತಾಯಿಗೆ ಎಚ್ಚರಿಕೆ ಕೊಡುವಷ್ಟು ಸೊಕ್ಕೇನೋ ನಿನಗೆ? ಏಯ್ ಪರದೇಶಿ, ಎಲ್ಲಿ?
ಸ್ಮರಿಸುವೆ ನಿನ್ನಯ ದಿವ್ಯನಾಮ, ಸ್ಮರಿಸುವೆ ನಿನ್ನಯ ದಿವ್ಯನಾಮ. ಗಂಗಾಧರ ಸುತ.
ತಲೆ ಎತ್ತುವಂತೆ ಮಾಡುತ್ತದೆ ಈ ಪುಸ್ತಕ. ತಲೆ ಬಗ್ಗಿಸಿ ನೋಡು, ತಲೆ ಬಗ್ಗಿಸಿ ನೋಡು ಫೋನ್, ಅಲ್ಲೇ ಮಕ್ಕೋಬೇಕನ್ನಿಸುತ್ತೆ ಫೋನ್. ಇದರಲ್ಲಿ ಚಾಯ್ಸ್ ನಿಮ್ಮದಿದೆ. ಹಾಗಾಗಿ ಚೆನ್ನಾಗಿ ಓದ್ರಿ. ಇವೆಲ್ಲರೂ ನೀವು ನಮ್ಮ ಭಾರತದ ಪ್ರಜೆಗಳು. ನೀವೇನು ಕಷ್ಟಪಟ್ಟು ಓದ್ಕೊಂಡು ಜೀವನ ರೂಪಿಸ್ಕೊಂತೀರಿ, ಅದರ ಮೇಲೆ ನಮ್ಮ ಭವಿಷ್ಯ, ನಿಮ್ಮ ಭವಿಷ್ಯ, ಭಾರತದ ಭವಿಷ್ಯ.